ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸೈಕಾಲಜಿ ಸಿಲೆಬಸ್ಸನ್ನು ನೋಡೋಣ, ಜೊತೆಗೆ ಯಾವ ಪುಸ್ತಕಗಳನ್ನು ಓದಬೇಕು ಅನ್ನುವಂಥ ಮಾಹಿತಿಯನ್ನು ನೋಡೋಣ. ಹಿಂದಿನ ತರಗತಿಯಲ್ಲಿ ನಾನು ನಿಮಗೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮ ಏನಿತ್ತು, ಜೊತೆಗೆ ಯಾವ ಪುಸ್ತಕಗಳನ್ನು ಓದಬೇಕು ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಇವತ್ತು ಸೈಕಾಲಜಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೋಡೋಣ. ಸೈಕಾಲಜಿ ಇದು ನಮಗೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸೇಮ್ ಸಿಲೆಬಸ್ ಇರುತ್ತೆ. ಸೊ ಇಲ್ಲಿ ಕೊಟ್ಟಿರುವಂತಹದ್ದು ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮ ಆಗಿರುತ್ತೆ. ನೋಟಿಫಿಕೇಷನ್ ಜೊತೆಯಲ್ಲೇ ನಮಗೆ ಪಠ್ಯಕ್ರಮವನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಜೊತೆಗೆ ಯಾವ ಪುಸ್ತಕವನ್ನು ಓದಬೇಕು ಅನ್ನುವಂಥ ಮಾಹಿತಿ ಕೂಡ ತಿಳಿಸ್ತೀನಿ. ಸಿ ಡಿ ಪಿ ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ ಅಂತ ಹೇಳ್ತೀವಿ. ಸೊ ಇಲ್ಲಿ ನಮಗೆ ಪಠ್ಯಕ್ರಮ ಇಂಗ್ಲೀಷಲ್ಲಿದೆ, ನಾನು ಅದನ್ನು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಅಧ್ಯಾಯವನ್ನು ಬರ್ಕೊಳ್ಬೋದು ಅಥವಾ ಪುಸ್ತಕದಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತಹ ಪಠ್ಯಕ್ರಮ ಇದು. ಮೊದಲನೇ ಅಧ್ಯಾಯ ಚೈಲ್ಡ್ಹುಡ್ ಅಂತ ಇದೆ. ಇದು ಬಾಲ್ಯಾವಸ್ಥೆ ಅಂತ ನಾವೇನು ಕನ್ನಡದಲ್ಲಿ ಓದ್ತೀವಿ. ಸೊ ಆ ಒಂದು ಅಧ್ಯಾಯದ ಕುರಿತಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಅನಂತರ ಅಡೋಲೆಸನ್ಸ್, ತಾರುಣ್ಯಾವಸ್ಥೆ. ಮೂರನೇ ಅಧ್ಯಾಯ ಲರ್ನಿಂಗ್ ಅಂದರೆ ಕಲಿಕೆ. ಕಲಿಕೆಯ ಕುರಿತಾಗಿ ಕಲಿಕೆ ಅಂತ ಅಂದರೆ ಏನು, ಅದರ ಜೊತೆಗೆ ಪ್ರಮುಖ ಶೈಕ್ಷಣಿಕ ಮನೋವಿಜ್ಞಾನಿಗಳು ಕೊಟ್ಟಿರುವಂತಹ ಹೇಳಿಕೆಗಳನ್ನು ಕೊಟ್ಟು ಪ್ರಶ್ನೆಯನ್ನು ಕೇಳ್ಬೋದು. ಅನಂತರ ಕಲಿಕೆಯ ಸಿದ್ಧಾಂತಗಳ ಮೇಲೆ ಪ್ರಶ್ನೆ ಆಗ್ಬೋದು. ಕಲಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಲೆಸನ್ ಆಗಿರುತ್ತೆ. ಸೊ ಇಲ್ಲಿ ಅಡೋಲೆಸನ್ಸ್, ತಾರುಣ್ಯಾವಸ್ಥೆ ಕೂಡ ಇಂಪಾರ್ಟೆಂಟ್ ಲೆಸನ್ ಆಗಿರುತ್ತೆ. ಇದ್ರ ಮೇಲೆ ನಿಮಗೆ ಮೂರನೇ ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆಯನ್ನು ಕೇಳ್ಬೋದು. ನೆಕ್ಸ್ಟ್ ಇಂಡಿವಿಜುವಲ್ ಡಿಫ್ರೆನ್ಸ್, ವೈಯಕ್ತಿಕ ಭಿನ್ನತೆ ಅನ್ನೋದು ನಾಲ್ಕನೆಯ ಅಧ್ಯಾಯ. ಐದನೆಯ ಅಧ್ಯಾಯ ಸಮನ್ವಯ ಶಿಕ್ಷಣ, inclusive education children with special needs ಅಂತ ಇದೆ. ಓಕೆ, ಇನ್ಕ್ಲೂಸಿವ್ ಎಜುಕೇಷನ್ ಅಂದರೆ ಅಂತರ್ಗತ ಶಿಕ್ಷಣ ಅಂತ ಹೇಳ್ತೀವಿ ಅಥವಾ ಸಮನ್ವಯ ಶಿಕ್ಷಣ ಅಂತ ಹೇಳ್ತೀವಿ. ಅನಂತರ ನೆಕ್ಸ್ಟ್ ಪರ್ಸ್ನಾಲಿಟಿ ಅಂದರೆ ವ್ಯಕ್ತಿತ್ವ. ಅನಂತರ ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯ. ಇಂಟೆಲಿಜೆನ್ಸ್, ಬುದ್ಧಿಶಕ್ತಿ. ಬುದ್ಧಿಶಕ್ತಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗುತ್ತೆ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಓಕೆ, ಅನಂತರ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್, ಬೆಳವಣಿಗೆ ಮತ್ತು ವಿಕಾಸ, ಇದು ಕೂಡ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗುತ್ತೆ. Gender as a social construct ಅಂದರೆ ಸಾಮಾಜಿಕ ರಚನೆಯಲ್ಲಿ ಲೈಂಗಿಕ ಪಾತ್ರ, ಅಂದರೆ ಲಿಂಗ ತಾರತಮ್ಯ ಮತ್ತು ಲಿಂಗ ಲಿಂಗ ಸಮಾನತೆಯ ಕುರಿತಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಅನಂತರ ಪೆಡಾಗಜಿ, ಬೋಧನಾಶಾಸ್ತ್ರ. ಅನಂತರ ಫ್ಯಾಕ್ಟರ್ಸ್ ಫ್ಯಾಕ್ಟರ್ಸ್ ಆಫ್ ಲರ್ನಿಂಗ್ ಅಂದರೆ ಕಲಿಕೆಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳು ಅಂತ ಇದೆ. ಸೊ ಅದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಇದಿಷ್ಟು ಸೈಕಾಲಜಿ ಸಿಲೆಬಸ್ ಆಗಿರುತ್ತೆ. ಇದಿಷ್ಟನ್ನು ನೀವು ಓದ್ಕೊಂಡ್ರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಂಗಾಗುತ್ತೆ. ಜೊತೆಗೆ ಇದೇ ತಯಾರಿ ನಿಮಗೆ G P S T R ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ.
ಈಗ ನಾವಿಲ್ಲಿ ನೋಡ್ತಾ ಇರುವಂಥದ್ದು ಇಲಾಖೆ ಕೊಟ್ಟಿರುವಂಥ ಒಂದು ಪುಸ್ತಕಗಳ ಪಟ್ಟಿಯಾಗಿರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾಕಷ್ಟು ಇಂಗ್ಲೀಷ್ ಮೀಡಿಯಂ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು. ನಾನು ನಿಮಗೆ ಕೊನೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಪುಸ್ತಕ ಯಾವುದು ಚೆನ್ನಾಗಿದೆ ಅನ್ನೋದನ್ನು ಅದರ ಪುಸ್ತಕದ ಮುಖಪುಟವನ್ನು ತೋರಿಸ್ತೀನಿ. ಭಾಳಷ್ಟು ಜನ ಅಭ್ಯರ್ಥಿಗಳು ಕನ್ನಡ ಮೀಡಿಯಂನಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡೋರಿದ್ದೀರಿ, ಹಾಗಾಗಿ ಕನ್ನಡ ಮೀಡಿಯಂ ಪುಸ್ತಕಗಳನ್ನು ನೋಡೋಣ. ಮೊದಲನೇದು ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಎಚ್ ವಿ ವಾಮದೇವಪ್ಪ ಅವರು ಬರೆದಿರುವಂತಹ ಪುಸ್ತಕ ಇದೆ. ಅನಂತರ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ ಎಚ್ ಎಂ ಚಂದ್ರಾಚಾರ್, ಮನೋವಿಜ್ಞಾನ K L K L Ramalingu, ಅನಂತರ ಕಲಿಕಾ ಪ್ರಕ್ರಿಯೆಯ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ doctor H V Vamadevappa sir ಅವರ ಪುಸ್ತಕ ಇದೆ. ಜೊತೆಗೆ D S C R T ಬುಕ್ಗಳು ಕೂಡ ಲಭ್ಯ ಇದೆ. ಪಿ ಯು ಸೈಕಾಲಜಿ ಬುಕ್ ಕೂಡ ನಿಮಗೆ ಸ್ಟಡಿಗೆ ಹೆಲ್ಪ್ ಆಗುತ್ತೆ. ಪಿ ಯು ಬುಕ್ಕನ್ನು ನಾವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಪ್ರೊವೈಡ್ ಮಾಡಿದ್ದೀವಿ, ಡೌನ್ಲೋಡ್ ಮಾಡಿಕೊಂಡು ಸ್ಟಡಿ ಮಾಡ್ಬೋದು. ಓಕೆ, ಸೊ ಇದರ ಪುಸ್ತಕದ ಮುಖಪುಟವನ್ನು ನೋಡೋಣ. ನಿಮಗೆ ವಾಮದೇವಪ್ಪ ಸರ್ ಪುಸ್ತಕನೇ ಒಂದು ನಾಲ್ಕೈದಿದೆ, ಸೊ ಅದನ್ನು ನೋಡ್ಕೊಳ್ಳಿ. ಜೊತೆಗೆ ಇಂಪಾರ್ಟೆಂಟ್ ಏನು ಅಂದರೆ ವಾಮದೇವಪ್ಪ ಸರ್ ಪುಸ್ತಕದ ಒಂದು ಕ್ವಶನ್ ಬ್ಯಾಂಕನ್ನು ತಗೊಳ್ಳಿ, ಅದು ನಿಮಗೆ ಸ್ಟಡಿಗೆ ಹೆಲ್ಪ್ ಆಗುತ್ತೆ. ಸೊ ಯಾವ ರೀತಿ ಓದಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ ನಿಮಗೆ. ಈಗ ಇಲ್ಲಿ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ ಇದು ವಾಮದೇವಪ್ಪ ಸರ್ ಅವರ ಪುಸ್ತಕ ಆಗಿರುತ್ತೆ. ನಾನು ಈ ಒಂದು ಪುಸ್ತಕವನ್ನು ಸ್ಟಡಿ ಮಾಡಿದ್ದೀನಿ. ಸೊ ಇದು ಬಹಳ ಒಳ್ಳೆಯ ಪುಸ್ತಕ, ಬಹಳಷ್ಟು ಮಾಹಿತಿ ಇದರಲ್ಲಿ ಕವರ್ ಆಗುತ್ತೆ. ಆಮೇಲೆ ಮೇಲೆ ಕೊಟ್ಟಿರುವಂತಹ ಏನು ಅಧ್ಯಾಯಗಳಿದೆ ಅದೆಲ್ಲವೂ ಕೂಡ ಇದರಲ್ಲಿದೆ. ಓಕೆ, ಸೊ ಅದನ್ನು ಸ್ಟಡಿ ಮಾಡಿ. ಅನಂತರ ಕಲಿಕಾ ಪ್ರಕ್ರಿಯೆಯ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ, ಇದು ಕೂಡ ಕಂಟೆಂಟ್ ಒಳಗೊಂಡಿರುವಂತಹ ಪುಸ್ತಕ ಆಗಿರುತ್ತೆ, ವಾಮದೇವಪ್ಪ ಸರ್ ಪುಸ್ತಕ. ಇದರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಪರ್ಚೇಸ್ ಮಾಡಿ. ಓಕೆ, ಎಲ್ಲ ಪುಸ್ತಕಗಳನ್ನು ಪರ್ಚೇಸ್ ಮಾಡಿ ಓದುವಷ್ಟು ಸಮಯವೂ ನಮಗಿಲ್ಲ, ಓದೋದಕ್ಕಾಗೋದು ಇಲ್ಲ. ಹಾಗಾಗಿ ಒಂದು ಪುಸ್ತಕವನ್ನು ಎರಡು ಮೂರು ಬಾರಿ ಓದಿ ಮನದಟ್ಟು ಮಾಡಿಕೊಳ್ಳ್ರಿ. ಆವಾಗ ನಿಮಗೆ ಕಾನ್ಸೆಪ್ಟ್ ಈಸಿಯಾಗಿ ಅರ್ಥ ಆಗುತ್ತೆ, ಕ್ವಶನನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಮತ್ತೊಂದು ಪುಸ್ತಕ ವಾಮದೇವಪ್ಪ ಸರ್ ಅವರ ಪುಸ್ತಕ ಇದು, ಕಲಿಕಾ ಮತ್ತು ಬೋಧನಾ ಪ್ರಕ್ರಿಯೆಯ ಮನೋವಿಜ್ಞಾನ. ಓಕೆ, ಸೊ ಇದು ಇದು ಕೂಡ ಕಂಟೆಂಟ್ ಆಗಿರುತ್ತೆ. ಇಲ್ಲಿ ಇಲ್ಲಿ ನೋಡಿ, ಆಗಲೇ ನಾನು ನಿಮ್ಗೆ ಹೇಳಿದಂತೆ ಪ್ರಶ್ನಾಕೋಶ ಅಂದರೆ ಕ್ವಶನ್ ಬ್ಯಾಂಕನ್ನು ಪರ್ಚೇಸ್ ಮಾಡಿ ಅಂತ ಹೇಳಿದ್ದು ಇದೇ ಪುಸ್ತಕವನ್ನು. ಇದು ನಿಮಗೆ ಟಿ ಇ ಟಿ ಮಾತ್ರ ಅಲ್ಲ, G P S T R ಮತ್ತು ಎಚ್ ಎಸ್ ಟಿ ಆರ್ಗೂ ಹೆಲ್ಪ್ ಆಗುತ್ತೆ. ಈ ಪುಸ್ತಕದ ವಿಶೇಷತೆ ಏನು ಅಂತ ಅಂದರೆ, ಈಗ ನೀವು ಫಾರ್ ಎಕ್ಸಾಂಪಲ್ ಚೈಲ್ಡ್ಹುಡ್ ಅಂದರೆ ಬಾಲ್ಯಾವಸ್ಥೆಯ ಬಗ್ಗೆ ಓದಿರ್ತೀರ, ಸೊ ಅದನ್ನು ಕಂಟೆಂಟ್ ಓದಿರ್ತೀರ, ಅದರ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ನಿಮಗೆ ಅನಿಸಿದ್ರೆ ಈ ಒಂದು ಪುಸ್ತಕವನ್ನು ನೀವು ಪರ್ಚೇಸ್ ಮಾಡಿದರೆ ಇಲ್ಲಿ ನಿಮಗೆ ಸಾಕಷ್ಟು ಪ್ರಶ್ನೆಗಳು ಸಿಗುತ್ತೆ, ಅಧ್ಯಾಯವಾರು ಪ್ರಶ್ನೆಗಳು ಸಿಗುತ್ತೆ. ಓಕೆ, ನಾನು ಈ ಪುಸ್ತಕವನ್ನು ಸಾಕಷ್ಟು ಬಾರಿ ಓದಿರೋದ್ರಿಂದ ಇಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತಿದ್ದೀನಿ. ಎಲ್ಲ ಅಧ್ಯಾಯಗಳ ಮೇಲೆ ನಿಮಗೆ ಪ್ರಶ್ನೆಗಳು ಸಿಗುತ್ತೆ, ಪ್ರಾಕ್ಟೀಸ್ ಮಾಡ್ಕೊಳ್ಳೋ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಈಗ ಕಂಟೆಂಟ್ ಓದಿರ್ತೀರ, ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಅದು ಗೊತ್ತಾಗಬೇಕು ಅಂದರೆ ಈ ಪುಸ್ತಕವನ್ನು ಪರ್ಚೇಸ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಮತ್ತು ಈ ಪುಸ್ತಕದಲ್ಲಿ ನಿಮಗೆ ಕ್ವಶನ್ ಪೇಪರ್ ಕೂಡ ಸಿಗುತ್ತೆ. ಓಕೆ, ಸೊ ಅದು ಕೂಡ ಒಂದು ವಿಶೇಷತೆಯಾಗಿರುತ್ತೆ. ನೆಕ್ಸ್ಟ್ ವಾಮದೇವಪ್ಪ ಸರ್ ಅವರ ಮತ್ತೊಂದು ಪುಸ್ತಕ ಬಾಲ್ಯ ಹಾಗೂ ಹದಿಹರೆಯದ ಹದಿಹರೆಯದ ಮನೋವಿಜ್ಞಾನ ಅಂತ ಇದೆ. ಅನಂತರ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ ಇದು ಚಂದ್ರಾಚಾರ್ ಅವರ ಪುಸ್ತಕವಾಗಿರುತ್ತೆ. ನಂತರ ಮನೋವಿಜ್ಞಾನ ಇದು ಕೆ ಎಲ್ ರಾಮಲಿಂಗು, ಇದು ಕಳೆದ ಎರಡು ವರ್ಷದಿಂದ ಈ ಒಂದು ಪುಸ್ತಕವನ್ನು ಕೂಡ ರೆಫರೆನ್ಸ್ ಆಗಿ ಕೊಡ್ತಿದ್ದಾರೆ. ಅನಂತರ ಇಂಗ್ಲೀಷ್ ವರ್ಷನ್ ಬುಕ್ ಆದರೆ ಇಲ್ಲಿ ಎಸೆನ್ಷಿಯಲ್ ಆಫ್ ಎಜುಕೇಷ್ನಲ್ ಸೈಕಾಲಜಿ ಅಂತ ಇದೆ, ಎಸ್ ಎಸ್ ಕೆ ಮಂಗಲ್ ಅವರದ್ದು. ಮತ್ತೊಂದು ಪುಸ್ತಕ ಅಂದರೆ ಅಡ್ವಾನ್ಸ್ಡ್ ಎಜುಕೇಷ್ನಲ್ ಸೈಕಾಲಜಿ, ಇದು ಕೂಡ ಎಸ್ ಕೆ ಮಂಗಲ್ ಅವರ ಪುಸ್ತಕ ಆಗಿರುತ್ತೆ. ಇನ್ನು ನಮ್ಮ ಟೆಲಿಗ್ರಾಮ್ನಲ್ಲಿ ನಿಮಗೆ first P U C psychology book ಜೊತೆಗೆ second P U C psychology book ಇದೆ. ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಡಿ ಎಡ್ ಬುಕ್ ಇದೆ. ಶೈಕ್ಷಣಿಕ ಮನೋವಿಜ್ಞಾನ ಇದು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಬರುತ್ತೆ. ಸೊ ಆ ಎರಡು ಬುಕ್ಗಳು ನಿಮಗೆ ನಮ್ಮ ಟೆಲಿಗ್ರಾಮ್ನಲ್ಲಿ ಲಭ್ಯ ಇದೆ. ಓಕೆ, ಸೊ ನಮ್ಮ ಟೆಲಿಗ್ರಾಮನ್ನು ಜಾಯ್ನ್ ಆಗಿ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಧ್ಯಯನ ಸಾಮಗ್ರಿಗಳು ಸಿಗುತ್ತೆ. ಓಕೆ, ಸೊ ಈಗ ಮೊದಲಿದ್ದ ಹಾಗೆ ನಿಮಗೆ ಸೋರ್ಸ್ಗಳಿಗೇನು ಕಡಿಮೆ ಇಲ್ಲ, ಬಹಳಷ್ಟು ಸೋರ್ಸ್ಗಳು ಲಭ್ಯ ಇದೆ. T E T ಕ್ಲಾ ಟಿ ಇ ಟಿ ಅಂತ ನೀವು ಸರ್ಚ್ ಮಾಡಿದರೆ ಸಾಕಷ್ಟು ತರಗತಿಗಳು ಯೂಟ್ಯೂಬ್ನಲ್ಲೂ ಇದೆ. ನಮ್ಮ ಚಾನಲ್ನಲ್ಲೂ ಕೂಡ ಸೈಕಾಲಜಿಗೆ ಸಂಬಂಧಪಟ್ಟಂತೆ ತರಗತಿಗಳನ್ನು ಆಲ್ರೆಡಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಿಮ್ಮ ಸ್ಟಡೀಸ್ಗೆ ನೀವು ಬಳಸ್ಕೊಳ್ಬೋದು. ಓಕೆ, ಸೊ ಇದಿಷ್ಟು ಸೈಕಾಲಜಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇನ್ನು ಸೈಕಾಲಜಿ ನಾನು ಕೊಡ್ತಿರುವಂತಹ ನೋಟ್ಸ್ ಅಂದರೆ ಇಂಪಾರ್ಟೆಂಟ್ ಸಿಕ್ಸ್ಟಿ ಕಾನ್ಸೆಪ್ಟ್ ಅಂತ ಲಾಸ್ಟ್ ನಾನು ಪ್ರಿವಿಯಸ್ ನೋಟ್ಸ್ ಮಾಡಿದ್ದೆ. ಸೊ ಅದನ್ನೇ ಪ್ರೊವೈಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾಗಿದ್ದಲ್ಲಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಈಗ ಆಲ್ರೆಡಿ ಕೊಟ್ಟಿದ್ದೀನಿ. ಓಕೆ, ಸೊ ನೀವು ನನ್ನ ಸೋಷಿಯಲ್ ಸೈನ್ಸ್ ಬೇಕಾದರೆ ಪ್ರಮೋದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕನ್ನಡ ಇಂಗ್ಲೀಷ್ ಸೈಕಾಲಜಿ ನೋಟ್ಸ್ ಬೇಕಾದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಇನ್ನೊಂದು ಸಲ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. Seven three four nine two nine two eight seven four ಇದು ನನ್ನ ನಂಬರ್ ಆಗಿರುತ್ತೆ. Seven three four nine two nine two eight seven four ಇದು ನನ್ನ ನಂಬರ್. ಇದು ಕನ್ನಡ ಇಂಗ್ಲೀಷ್ ಸೈಕಾಲಜಿ ಬೇಕಾದರೆ ನನಗೆ ಮೆಸೇಜ್ ಮಾಡಿ. ಇನ್ನು ಸೋಷಿಯಲ್ ಸೈನ್ಸ್ ಬೇಕಾದರೆ ನೀವು ಪ್ರಮೋದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. Seven zero one nine seven five two one three nine ಇದು ಪ್ರಮೋದ್ ಸರ್ ಅವರ ನಂಬರ್ ಆಗಿರುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ನೆಕ್ಸ್ಟ್ ಮುಂದಿನ ಸೆಷನಲ್ಲಿ ಭೇಟಿಯಾಗೋಣ ಅಂತ ತಿಳಿಸ್ ತಿಳಿಸ್ತಾ ಈ ಒಂದು ಸೆಷನನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.